ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 5. ಶತಮಾನದ ಹಿಂದೆಯೇ ಮಹಿಳೆಯರಿಗೆ ಕಡ್ಡಾಯ ಶಿಕ್ಷಣ ಸಿಗಬೇಕೆಂದು ಮೈಸೂರು ಸಂಸ್ಥಾನದಲ್ಲಿ ಮಹಿಳಾ ಶಿಕ್ಷಣ ಸಂಸ್ಥೆಗಳ ಸ್ಥಾಪನೆ ಯೋಜನೆಯನ್ನು ರೂಪಿಸಿದವರು ತಾತಯ್ಯನವರು ಎಂದು ಶಾಸಕರಾದ ಟಿ.ಎಸ್. ಶ್ರೀವತ್ಸರವರಿಂದು ಸ್ಮರಿಸಿದರು. ವೃದ್ಧ ಪಿತಾಮಹ ದಯಾಸಾಗರ ಮೈಸೂರು ಸಂಸ್ಥಾನದ ರಾಜಗುರು ಮಗ್ಗೆ ವೆಂಕಟಕೃಷ್ಣಯ್ಯ ತಾತಯ್ಯನವರ 180ನೇ ಜಯಂತಿ ಅಂಗವಾಗಿ ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ಅನಾಥಾಲಯ ಹಳೆ ವಿದ್ಯಾರ್ಥಿಗಳ ಸಂಘದ ಸಂಯುಕ್ತಾಶ್ರಯದಲ್ಲಿ ಮೈಸೂರಿನ ನಗರ ಬಸ್ ನಿಲ್ದಾಣದ ಮುಂಭಾಗದ ತಾತಯ್ಯ ಉದ್ಯಾನವನದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅನಾಥಾಲಯ ಹಳೆ ವಿದ್ಯಾರ್ಥಿಗಳ ಸಂಘದ ಕಾರ್ಯದರ್ಶಿ ಸುಂದರೇಶನ್, ಹಿರಿಯ ಮುಖಂಡರಾದ ಕೆ. ರಘುರಾಮ ವಾಜಪೇಯಿ, ನಗರ ಪಾಲಿಕೆ ಆಯುಕ್ತರಾದ ಅರ್ಷದುಲ್ ಶರೀಫ್, ವಲಯ ಉಪ ಆಯುಕ್ತರಾದ ಪ್ರಭಾ, ಇಂಜಿನಿಯರ್ ತೇಜಸ್ವಿನಿ, ಜೋಗಿಮಂಜು, ಅಜಯ್ ಶಾಸ್ತ್ರಿ, ಹೇಮಲತಾ, ಸೌಭಾಗ್ಯಮೂರ್ತಿ, ಡಾಕ್ಟರ್ ಲಕ್ಷ್ಮೀ, ಶಾಂತರಾಜು, ಕೃಷ್ಣಪ್ಪ, ಸತೀಶ್ ಭಟ್, ಮಂಜುನಾಥ್ ಹೆಗ್ಡೆ, ಶ್ರೀಧರ್, ರಂಗನಾಥ್, ವೆಂಕಟೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸೆಪ್ಟೆಂಬರ್ 5 ಏನು ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಒಬ್ಬ ಸಾಮಾನ್ಯ ಶಿಕ್ಷಕರಾಗಿ ಮೈಸೂರಿನಲ್ಲಿ ಏನು ಅವರ ಹೆಸರುವಾಸಿಯಾಗಿ ಹಿಡಿದು ರಾಜಗುರುಗಳಾಗಿ ರಾಜರಿಗೆ ಏನು ಎಲ್ಲವನ್ನ ತತ್ವನೀತಿಯನ್ನ ಬೋಧನೆ ಮಾಡಿದಂಥ ತಾತಯ್ಯನವರ ಪ್ರತಿಮೆ ಹತ್ರ ಇವತ್ತು ನಾವು ಅವರಿಗೆ ನಮನ ಸಲ್ಲಿಸುವ ಮುಖಾಂತರ ಶಿಕ್ಷಕರ ದಿನಾಚರಣೆಯಲ್ಲಿ ಎಲ್ಲ ಹಿರಿಯರೊಂದಿಗೆ ರಘುರಾಮ್ ಸರ್ ಇದ್ದಾರೆ, ನಮ್ಮ ಡಾಕ್ಟರ್ ಸುಂದರೇಶನ್ ನಮ್ಮ ಮಾಸ್ಟರ್ ಇದ್ದಾರೆ, ಹಾಗೆ ಮೇಡಮ್ ಹೇಮಲತಾ ಅವರಿದ್ದಾರೆ, ಈ ಥರ ನಮ್ಮ ಪಕ್ಷದ ಕಾರ್ಯಕರ್ತರಾದಂಥ ಜೋಗಿ ಮಂಜು ಇರ್ಬೋದು, ಎಲ್ಲರ ಜೊತೆನೂ ಇವತ್ತು ನಾವು ಅವರಿಗೆ ಈ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಇಲ್ಲಿ ಬಂದ ಮೇಲೆ ರಘುರಾಮ್ ಸರ್ ಅವರು ಹೇಳ್ತಾ ಇದ್ರು, ಹೇಗೆ ಮಹಾರಾಜರನ್ನು ಬಿಟ್ರೆ ಒಬ್ಬ ಸಾಮಾನ್ಯ ಶಿಕ್ಷಕನಿಗೆ ಇಟಲಿಯಿಂದ ಬಂದಂತ ಅಮೃತ ಶಿಲೆಯ ಏನಾದ್ರು ಪುತ್ಥಳಿ ಇದ್ರೆ ಅದು ತಾತಯ್ಯನವ್ರದು ಅನ್ನುವಂಥ ರೀತಿಲಿ ಹೇಳ್ತಾ ಇದ್ರು. ಅಗರಂ ರಂಗಯ್ಯನವರು ಮತ್ತೆ ಇವರೆಲ್ಲ ಸೇರ್ಕೊಂಡೆಲ್ಲ ತಗಡೂರು ರಾಮಚಂದ್ರಾಯರು ಜೋಯಿಸ್ರೆಲ್ಲ ಹೋಗಿ ಮಹಾರಾಜನ್ ಕೇಳಿದಾಗ ಮಹಾರಾಜರು ಜಯಚಾಮರಾಜೇಂದ್ರ ಒಡೆಯರವರು ಅವರ ಚಿಕ್ಕಪ್ಪನಿಗೆ ಅಂತೇಳಿ ಇಟಲಿಯಿಂದ ಇದನ್ನು ತರಿಸಿದ್ರಂತ, ಅವರಿಗಲ್ಲದೆ ಇನ್ಯಾರಿಗೆ ಅಂತೇಳಿ ತಾತಯ್ಯನವ್ರ ಪ್ರತಿಮೆಗೆ ಆ ಕಲ್ಲನ್ನ ಕೊಟ್ಟಿದ್ದು ಈಗ ತಾನೇ ಸ್ಮರಣೆ ಮಾಡ್ಕೋತಾ ಇದ್ರು. ಈ ರೀತಿ ಬಂದ ಮೇಲೇನೆ ಈ ಥರದ್ದೆಲ್ಲ ವಿಷಯಗಳು ಗಮನಕ್ಕೆ ಬರ್ತಾ ಇರೋದು. ಆ ರೀತಿಯ ಮಹಾನ್ ವ್ಯಕ್ತಿಯ 180ನೇ ಜನ್ಮ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ 180ನೇ ತಾತಯ್ಯರವರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮೂಲತಃ ತಾತೆಯವರು ಶಿಕ್ಷಕರು ಹಾಗೂ ಸ್ವತಂತ್ರ ಹೋರಾಟಗಾರರಾಗಿರ್ತಾರೆ. ಮೈಸೂರಿನ ಇವರಿಗೆ ಇವರ ಹೆಸರಿನಲ್ಲೇ ನಮ್ಮ ಮಹಾನಗರ ಪಾಲಿಕೆಯಿಂದ ಒಂದು ಪಾರ್ಕ್ ಕಟ್ಟಿ ಇವರ ಜ್ಞಾಪಕಾರ್ಥವಾಗಿ ಒಂದು ಪಾರ್ಕ್ ಮಾಡಿದ್ದೀವಿ ಮತ್ತು ಒಂದು ಶಿಲೆ ಸಹ ಮಾಡಿದ್ದೀವಿ. ಇಲ್ಲಿ ಇವರಿಗೆ ಹೂ ಹಾಕೋದ್ರ ಮೂಲಕ ಇವತ್ತು ಅವರ ದಿನಾಚರಣೆ ಆಚರಿಸಿದ್ದೀವಿ.
ಇಲ್ಲಿ ಸಾಕಷ್ಟು ಸ್ವಚ್ಛತೆ ಕಂಡು ಬಂತ ಅನ್ನೋ ಒಂದು ಆರೋಪಗಳು ಸರ್. ಸ್ಥಳೀಯರು ಇಲ್ಲಿ ಆ ದಿನಕ್ಕೆ ಮಾತ್ರ ಸೀಮಿತವಾಗಿರುತ್ತೆ, ಬೇರೆ ದಿವಸ ಸ್ವಚ್ಛವಾಗಿಡಲ್ಲ, ಇದಾಗುತ್ತೆ ಅಂತ.
ಆ ಥರ ಏನಿಲ್ಲ, ಆ ಥರ ಏನಿಲ್ಲ. ಇವತ್ತು ತುಂಬ ಚೆನ್ನಾಗಿ ಮ್ಯಾಟೆಲ್ಲ ಹಾಕಿದ್ದೀವಿ ಅಷ್ಟೇ. ಬೇರೆ ದಿನ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಅದನ್ನು ಸಹ ನಾವು ಗಮನಿಸ್ಕೊಂಡು ಈ ಪಾರ್ಕ್ನ ಅಭಿವೃದ್ಧಿ ಮಾಡೋದಕ್ಕೂ ಸಹ ಕೈ ಜೋಡಿಸ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.